ನೀವು ಸಹಿತ ದೊಡ್ಡ ಬೆಳೆದು ದೊಡ್ಡವರಾದ್ಮೇಲೆ ನಿಮ್ಮಿಂದ ಒಂದಿಷ್ಟು ಜನಕ್ಕೆ ಸಹಾಯಕ ಆಗುತ್ತೆ. ಈ ಒಂದು ಬಹಳ ಮಹತ್ವ ಉದ್ದೇಶ ನಮ್ದೇನಂದ್ರೆ ಇದೆ, ಈ ಸಂಸ್ಕೃತಿ, ಈ ಚೈನ್ ಐತಲ್ಲ, ಇದು ಕಂಟಿನ್ಯೂ ಆಗ್ಬೇಕು. ಹಾಗೆ ನಾನು ಬಹಳಷ್ಟು ಜನಗಳಿಂದ ಲಾಭ ತಗೊಂಡೀನಿ. ಸೊ ಆ ಒಂದು ಲಾಭವನ್ನ ನಾನು ನನ್ನ ಕೈಲಾದ್ಮೇಲೆ, ಯಾಕಂದ್ರೆ ನಾವು ಇಲ್ಲಿ ಬಂದವರು, ಶ್ರೀಮಠದ ಲಾಭ ತಗೊಂಡವರು, ಮತ್ತು ನಮ್ಮ ಪರಂಪರೆ ನಮ್ದೊಂದು ಇರಬೇಕಲ್ಲ ಕಾರಣಕ್ಕೆ, ಅದು ಮುಂದುವರಿಬೇಕನ್ನೋ ದಿಸೆಯಲ್ಲಿ ಈ ಒಂದು ಕೈಂಕರ್ಯವನ್ನು ಮಾಡಿದ್ದೀವಿ. ಇದೀಗ ಅಂದ್ರೆ ನಾವು ಎರಡು ವಾಟ್ಸಪ್ ಗ್ರೂಪ್ ಮಾಡಿದ್ವಿ. ಒಂದು ಹೆಣ್ಮಕ್ಳದ್ದೇ ಬೇರೆ ಗ್ರೂಪು, ಗಂಡು ಮಕ್ಕಳದೇ ವಾಟ್ಸಪ್ ಬೇರೆ ಗ್ರೂಪು. ಎಲ್ಲವಕ್ಕೂ ನಾವು ಸೂಚನೆಗಳನ್ನು ಹಾಕ್ತಾ ಇರ್ತೀವಿ. ದಯವಿಟ್ಟು ಅದನ್ನು ನೀವು ಗಮನಿಸಬೇಕು. ಆಮೇಲೆ ಗಂಡು ಹುಡುಗರು ನೀವು ಹೋಗೋದಂದ್ರೆ ಆ ಕಡೆ ಗೇಟಿಂದ ಹೋಗ್ಬೇಕು, ಗಂಡು ಹುಡುಗರು ಯಾವಾಗಲೂ, ಹೆಣ್ಣು ಹುಡುಗರು ಈ ಕಡೆ ಗೇಟ್ ಎಲ್ಲವೂ. ವಿಶೇಷವಾಗಿ ನಮಗೆಲ್ಲ ಗೊತ್ತಿದೆ, ಆರ್ಟಿಕಲ್ 371 ನಮ್ಗೆ ಗೊತ್ತಿದೆ. ಈ ಭಾಗದ ವಿದ್ಯಾರ್ಥಿಗಳಿಗೆ ಸಿ ಮತ್ತು ಡಿ ಒಂದು ಹುದ್ದೆಗಳಲ್ಲಿ 80% ಹುದ್ದೆಗಳು ನಮಗಾಗಿ ಮೀಸಲಾಗ್ಯಾವ. ನೀವೆಲ್ಲ ನಮ್ಮ ಭಾಗದ ಮಕ್ಕಳು, ನೀವು ಚೆನ್ನಾಗಿ ಓದ್ಕೊಂಡು ಚೆನ್ನಾಗಿ ಮಾರ್ಕ್ಸ್ ತಗೊಂಡ್ಬಿಟ್ರೆ ಖಂಡಿತ ನಿಮ್ಗೆ ಏನಾಗ್ತದೆ, ಈ ಭಾಗದ ಹುದ್ದೆಗಳು, ಸರ್ಕಾರಿ ನೌಕರಿಗಳು ನಿಮ್ಗೆ ದೊರೀತವೆ. ಆ ಒಂದು ಉದ್ದೇಶ. ಅದ್ರ ಜೊತೆಗೆ ನಮ್ಮ ಒಂದು ಕುಟುಂಬ, ಅದು ನೀವೆಲ್ಲರೂ ವಿದ್ಯಾವಂತರಾಗಿ ಒಂದು ನೌಕರಿ ತೆಗೆದುಕೊಂಡ್ರೆ ಆ ಮೂಲಕ ನಿಮ್ಮ ಇಡೀ ಕುಟುಂಬ ಬೆಳೀತದೆ, ಆ ಮೂಲಕ ನಮ್ಮ ಇಡೀ ಭಾಗ ಬೆಳೀತದೆ ಅನ್ನುವಂಥ ಮಹದುದ್ದೇಶದಿಂದ ನಮ್ಮ ಟ್ರಸ್ಟ್ ಕಮಿಟಿಯವರು ನಮಗೆಲ್ಲರಿಗೂ ಈ ಅವಕಾಶ ಮಾಡಿಕೊಟ್ರೆ. ಆದ್ರಿಂದ ಮತ್ತೊಮ್ಮೆ ನಮ್ಮ ಜೊತೆ ಸಹಕರಿಸಿದ ಎಲ್ಲ ಶಿಕ್ಷಕ ಬಂಧುಗಳಿಗೆ, ಹಾಗೆ ನಮ್ಮ ಈ ಒಂದು ಕಮಿಟಿ ಎಲ್ಲ ಸದಸ್ಯರಿಗೆ, ಪಾಲಕರಿಗೆ, ಜೊತೆಗೆ ಬಹಳ ಪ್ರಮುಖವಾಗಿ ನಮ್ಮೊಂದಿಗೆ ಈ ಕಾರ್ಯಕ್ರಮವನ್ನ ಸುಮಾರು 16 ವರ್ಷಗಳಿಂದ ಸಹಿತ ಈ ಕಾರ್ಯಕ್ರಮ ಐತೆ ಅಂತ ನಾನು ಹೇಳಿದ್ರೆ ಸಾಕು, ನಮ್ಮ ಮಾಧ್ಯಮದ ಮಿತ್ರರು ಎಲ್ಲ ಮಿತ್ರರು ಬಂದು ಕಾರ್ಯಕ್ರಮಕ್ಕೆ ಹೆಚ್ಚಿನ ಮೆರುಗು ಕೊಟ್ಟರ, ಅದನ್ನು ಪ್ರಚಾರ ಕೊಟ್ಟರ, ಅವರಿಗೂ ಸಹಿತ.
ಇಂಪಾರ್ಟೆಂಟ್ ಸ್ಟೇಜ್ಗಳು ಅಂತ ಕರಿತೀವಿ. ಅದರಲ್ಲಿ ಮೊದಲನೇದು ಯಾವುದು ಅಂದರೆ SSLC ಅತ್ಯಂತ ಪ್ರಮುಖವಾದಂಥ ಒಂದು ಹಂತ. ಅದಾದ ನಂತರ PUC second year ಅಂತ. ಈ ಎರಡು ಹಂತ ದಾಟಿದರೆ ಮುಂದಿನ ಹಂತಗಳು ತಾವೇ ಸುಗಮವಾಗಿ ನಡೀತವೆ. ಯಾಕಂದರೆ ಅಷ್ಟರೊಳಗೆ ನಿಮಗೆಲ್ಲ ಗೊತ್ತಾಗಿರ್ತದೆ ಹೇಗೆ ಓದಬೇಕು, ಹೇಗೆ ಬರೀಬೇಕು. ಆಮೇಲೆ ನೀವು ಡಿಗ್ರಿ ಬಂದಮೇಲೆ ಯಾರು ಹೇಳೋದು ಕೇಳೋದು ಬೇಕಾಗಿಲ್ಲ. ಬಟ್ ಈ ಸಂದರ್ಭದಲ್ಲಿ ಮಾತ್ರ ನಿಮಗೆ ಹೇಳುವಂಥ ಅಗತ್ಯತೆ ಇದೆ, ಅವಶ್ಯಕತೆ ಇದೆ. ಸೊ ನಾನು ಹೇಳೋದೇನೆಂದರೆ ಇದು ಅತ್ಯಂತ ಪ್ರಮುಖವಾದಂಥ ಹಂತ ಆಗಿರೋದ್ರಿಂದ ಇಲ್ಲಿ ಎಲ್ಲ ಟೀಚರ್ಸ್ ವಿಶೇಷವಾಗಿ ಈಗಾಗಲೇ ಪೂರ್ವ ಅವರು ಹೇಳಿದ್ರು, ಯಾವುದೇ ಒಂದು ಪೈಸೆಯನ್ನು ತಗೊಳ್ಳಾರ್ದೆ ಟೀಚರ್ಸ್ ಬಂದು ಇಲ್ಲಿ ಏನು ಮಾಡ್ತಾರೆ, ತಮ್ಮ ಸೇವೆಯನ್ನು ಸಲ್ಲಿಸ್ತಾರೆ. ನಿಮಗೆಲ್ಲ ಗೊತ್ತಿರ್ಬೋದು, ವೆಕೇಶ್ನಲ್ ಕೋರ್ಸಸ್ ಅಂತ ಮಾಡ್ತಾರೆ. ಅದರಲ್ಲಿ ಬೇರೆ ಕಡೆಗೆ ಅವರು ಹೋದರೆ ಸಾಕಷ್ಟು ಹಣವನ್ನು ಅರ್ನ್ ಮಾಡ್ಬೋದು, ಸಾಕಷ್ಟು ಹಣವನ್ನು ದುಡಿಬಹುದು. ಅದು ವಿಶೇಷವಾಗಿ ಸೈನ್ಸು ಮತ್ತು ಇಂಗ್ಲೀಷ್ ಟೀಚರ್ಸು ಬೇರೆ ಕಡೆಗೆ ಮಾಡಿದರೆ ಅವರಿಗೆ ಸಾಕಷ್ಟು ಹಣ ಬರ್ತದೆ. ಬರುವಂಥ ಹಣವನ್ನು ಬಿಟ್ಟು ಇಲ್ಲಿ ಸೇವಾ ಮನೋಭಾವನೆಯಿಂದ ಬಂದು ಇಲ್ಲಿ ನಿಮಗೆಲ್ಲ ಪಾಠ ಹೇಳ್ಕೊಡ್ತಾರಂದ್ರೆ ಅದನ್ನು ನೀವು ಅರ್ಥ ಮಾಡ್ಕೊಳ್ಬೇಕು. ಅವರು ನಿಸ್ವಾರ್ಥ ಭಾವನೆಯಿಂದ ಪಾಠ ಮಾಡೋದು ಸಾರ್ಥಕತೆಯನ್ನು ಪಡಿಬೇಕಾಗಿದ್ರೆ ನೀವು ಕೂಡ ಏನು ಮಾಡಬೇಕಾಗ್ತದೆ, ಅತ್ಯಂತ ಪ್ರಾಮಾಣಿಕವಾಗಿ, ಅತ್ಯಂತ ಶ್ರದ್ಧೆಯಿಂದ ಮತ್ತು ಭಯಭಕ್ತಿಯಿಂದ ಕಲಿಬೇಕು. ನಿಮಗೆ ಗೊತ್ತಿದೆ, ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕ್ತಿ ಅಂತ. ಅಂದ್ರೆ ಗುಲಾಮ ಆಗ್ಬೇಕಂತ ಅರ್ಥ ಅಲ್ಲ, ಅವ್ರು ಹೇಳುವಂತ ಪ್ರತಿಯೊಂದು ಮಾತನ್ನು ನೀವು ಚಾಚು ತಪ್ಪದೆ ಕೇಳ್ತಾ ಕೇಳ್ತಾ ಹೋದ್ರೆ ಅವಾಗ ನೀವೇನ್ ಮಾಡ್ಬೇಕಾಗ್ತದೆ, ಮೊಬೈಲನ್ನು ಪಕ್ಕಕ್ಕೆ ಇಡಬೇಕು. ಯಾವ ವಿದ್ಯಾರ್ಥಿಗಳಾಗ್ಲಿ ವಿದ್ಯಾರ್ಥಿನಿಯರಾಗ್ಲಿ ಮೊಬೈಲನ್ನು ಜಾಸ್ತಿ ಉಪಯೋಗ ಮಾಡಬಾರ್ದು. ಈಗಾಗಲೇ ಕೋಲ್ವಾಲ್ ಸರಿ ಹೇಳಿದ್ರು, ಗ್ರೂಪ್ ಮಾಡಿರ್ತೀವಿ, ಮೆಸೇಜ್ ಹಾಕ್ತೀವಿ ಅಥವಾ ಅದಕ್ಕೆ ಏನು ಬೇಕು ಕಂಟೆಂಟ್ಸ್ ಹಾಕ್ತಾರ, ಅದನ್ನ ಮಾತ್ರ ನೋಡ್ಕೋಬೇಕು ನೀವು. ಬಹಳ ಜನ ಅವು ಬಿಟ್ಟು ಉಳಿದಿದ್ದೆಲ್ಲ ನೋಡ್ತಾರೆ, ಅದು ಆಗ್ಬಾರ್ದು. ಯಾಕಂದ್ರೆ ಇಲ್ಲಿ ಮಠದಲ್ಲಿ ಈಗಾಗಲೇ ಹೇಳಿದಂತೆ ನಿಮಗೆ ಪ್ರಸಾದ ವ್ಯವಸ್ಥೆ ಇರ್ತದೆ. ಎಲ್ಲ ಟೀಚರ್ಸು ತಮ್ಮ ಎಲ್ಲ ಕೆಲಸಗಳನ್ನು ಬಿಟ್ಟು ಈವನ್ ಟೂರು, ಪಿಕ್ನಿಕ್ಕು, ಮನೆ ಜವಾಬ್ದಾರಿ ಮತ್ತು ಹಣವನ್ನು ಬಿಟ್ಟು ಇಲ್ಲಿ ಬರ್ತಾರಂದಾಗ ನೀವೇನ್ ಮಾಡಬೇಕು, ಅದ್ರ ಸದುಪಯೋಗ ತಗೊಳ್ಬೇಕು. ಅದಕ್ಕೆ ನೀವೇನ್ ಮಾಡಬೇಕು, ಅತ್ಯಂತ ಭಯಭಕ್ತಿಯಿಂದ ಅವ್ರು ಹೇಳಿದ್ದನ್ನು ಕಲಿಬೇಕು. ಮನೆಗೆ ಹೋದ ನಂತರ ಮತ್ತೆ ಏನ್ ಮಾಡ್ಬೇಕು, ಅದನ್ನ ಪ್ರಾಕ್ಟೀಸ್ ಮಾಡಬೇಕು. ನಿಮಗೆಲ್ಲ ಗೊತ್ತಿದೆ ಇತ್ತೀಚಿನ ಬೆಳವಣಿಗೆಗಳು ಏನು ಅಂತ ಗೊತ್ತಿರ್ಬೋದು ನಿಮಗೆ. ಪ್ರತಿ ವರ್ಷ 10th ನಾವು ಹೆಂಗೋ ಪಾಸ್ ಆಗ್ತೀವಿ ಬಿಡು ಅನ್ನುವಂಥ ಮನೋಭಾವನೆ ಇತ್ತು ಇಲ್ಲಿವರೆಗೆ. ಯಾಕಂದ್ರೆ ಸಂಬಂಧಪಟ್ಟ ಒಳ್ಳೆ ಕೆಲಸ ಮಾಡಿದೆ ಡಿಪಾರ್ಟ್ಮೆಂಟ್. ಅಂದ್ರೆ ಪರೀಕ್ಷೆಯನ್ನ ಏನ್ ಮಾಡಿದ್ದಾರೆ ಅಂದ್ರೆ ತುಂಬಾ ಸ್ಟ್ರಿಕ್ಟ್ ಮಾಡಿದೆ. ಪರೀಕ್ಷೆ ಯಾವಾಗ ಸ್ಟ್ರಿಕ್ಟ್ ಮಾಡ್ತೀವಿ ಅವಾಗ ಓದೋದಕ್ಕೆ ಸ್ಟಾರ್ಟ್ ಮಾಡ್ತಾ ಹುಡುಗರು. ಯಾಕಂದ್ರೆ ಅಂಥದ್ದೊಂದು ಒಳ್ಳೆಯ ಕಾಲ ಈ ವರ್ಷದಿಂದ ಪ್ರಾರಂಭ ಆಗಿದೆ ನೋಡ್ರಿ. ನೀವು ಹಂಗ್ ನೋಡಿದ್ರೆ ಲಕ್ಕಿ ಸ್ಟೂಡೆಂಟ್ಸ್ ನೀವು. ಯಾಕಂದ್ರೆ ನಿಮ್ಗೆ ಒಂದು ವರ್ಷ ಟೈಮ್ ಇದೆ, ಈಗ ಅರ್ಥ ಆಗ್ತದೆ ನಿಮ್ಗೆ. ಈಗ ಮೊದಲು ಬ್ಯಾಚಿಗೆ ಅದು ಗೊತ್ತಿದೆಯಲ್ಲ ಪಾಪ. ನಾನು ಪ್ರತಿ ಸಲ ಹೇಳ್ತಾನೆ ಇರ್ತೀನಿ ನೋಡ್ರಿ, ಸ್ವಂತ ಓದಬೇಕು, ಸ್ವಂತ ಬರಿಬೇಕು, ಯಾವ ಟೀಚರ್ಸ್ ಮೇಲಾಗಲಿ ಕಾಪಿ ಮೇಲಾಗಲಿ ಡಿಪೆಂಡ್ ಆಗಬಾರ್ದು. ಟೀಚರ್ಸ್ ಎಲ್ಲ ಹೇಳಿರ್ತಾರೆ, ಮತ್ತೆ ಡಿಪೆಂಡ್ ಆಗುತ್ತೆ. ಈಗ ಡಿಪೆಂಡ್ ಆಗುತ್ತೆ ನೀವು. ಪರೀಕ್ಷೆ ಮುಗಿಯೋವರೆಗೂ ಅವ್ರ ಏನ್ಗಳಿಗೂ ತುಂಬ ಹೆಮ್ಮೆ, ಮತ್ತೆ ನಿಮ್ಮ ಬದುಕು ಕೂಡ ಉಜ್ವಲ ಆಗ್ತದೆ, ಮತ್ತೆ ಮಠಕ್ಕೂ ಕೂಡ ಒಂದು ಕೀರ್ತಿ ಬರ್ತದೆ. ಹೌದಲ್ಲ? ಮಠದಲ್ಲಿ ಇದ್ದು ಇಂಥ ಹುಡುಗ ಅಭ್ಯಾಸ ಮಾಡಿದಾನ ಅಥವಾ ಇಂಥ ಹುಡುಗಿ ಮಠದಲ್ಲಿ 2 ತಿಂಗಳುಗಳ ಕಾಲ ಇದ್ದು ಅಭ್ಯಾಸ ಮಾಡಿದಾರ ಅಂದ್ರೆ ನಮಗೂ ಖುಷಿ ಅನ್ನಿಸ್ತದೆ ಮತ್ತು ನಿಮಗೂ ಜೀವನ ಪರ್ಯಂತರ ಅದು ನೆನಪಿನಲ್ಲಿ ಉಳಿತದೆ. ಮತ್ತೆ ತಂದೆ ತಾಯಿಗಳು ಕೂಡ ಇಂಥ ಮಠದಲ್ಲಿ ನಮ್ಮ ಮಕ್ಕಳು ಕಲ್ತಾರ ಅನ್ನುವಂಥ ಹೆಮ್ಮೆ ಇರ್ತದೆ, ಮತ್ತೆ ಭಕ್ತಿ ಭಾವನೆಗಳು ಇನ್ನೂ ಹೆಚ್ಚಾಗ್ತದೆ.
ನೀವು ಚಂದ್ರೇಗೌಡ ಸರ್ ಹೇಳಿದಂತಹ ಒಂದು ಅನೇಕ ಮಾರ್ಗದರ್ಶನ ಸೂತ್ರಗಳನ್ನು ತಿಳ್ಕೊಂಡಿದ್ದೀರಿ. ಸತತವಾಗಿ ಇಲ್ಲಿ 41 ದಿನಗಳವರೆಗೆ ನಿಮಗೆ ಕೋಚಿಂಗ್ ಕ್ಲಾಸ್ ಇರ್ತದೆ. ಒಂದು ನೀವು ನೆನ್ಪಿಡ್ರಿ, ನಿಮಗೆ ಬಂದು ಪಾಠ ಮಾಡತಕ್ಕಂಥ ಶಿಕ್ಷಕರು ಜಿಲ್ಲಾ ಮಟ್ಟದ ಮತ್ತು ರಾಜ್ಯ ಮಟ್ಟದ ಸಂಪನ್ಮೂಲ ವ್ಯಕ್ತಿಗಳವರೆಲ್ಲರೂ.
ನಿಜಕ್ಕೂ ನೀವೆಲ್ಲ ಪುಣ್ಯ ಮಾಡಿದ್ದೀರ. ಯಾಕಂದರೆ ಒಂದೊಂದು ವಿಷಯದಲ್ಲಿ ಒಂದೊಂದು ಪ್ರಭುತ್ವವನ್ನು ಹೊಂದಿರತಕ್ಕಂಥ ಶಿಕ್ಷಕರು ಈ ಒಂದು ಶ್ರೀಮಠದ ಈ ಒಂದು ಜ್ಞಾನದ ದಾಸೋಹದಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಹಾಗಾಗಿ ನೀವು ಆ ಒಂದು ಅವಧಿಯನ್ನು ತುಂಬ ಸದುಪಯೋಗಪಡಿಸಿಕೊಳ್ಬೇಕು. ಅದರಲ್ಲಿ ಪಾಲಕರು ನೀವೇನು ಇಲ್ಲಿಂದ ಬಿಟ್ಟ ತಕ್ಷಣ ಮಕ್ಕಳು ಬರ್ತಾರೆ, ಅವರಿಗೆ ಸತತವಾಗಿ ಈ ಮೊಬೈಲ್ಗಳನ್ನು ಕೊಡೋದು ಮತ್ತು ಟಿವಿಯನ್ನು ನೋಡಿಸೋದ್ರಿಂದ ಈ ವರ್ಷದ ಮಟ್ಟಿಗೆ ದೂರ ಇಟ್ಟರೆ ಭಾಳ ಒಳ್ಳೆಯದು. ಯಾಕಂದರೆ SSLC ಅಂತಕ್ಕಂಥ ಒಂದು ಹಂತ ಏನಿದೆ ಭಾಳ ಮಹತ್ವವಾಗಿರ್ತಕ್ಕಂಥ ಹಂತ. ಈ ವರ್ಷ ಪರೀಕ್ಷೆಗಳು ವೆಬ್ಕಾಸ್ಟಿಂಗ್ ಮುಖಾಂತರ ನಡೆದಿರ್ತಕ್ಕಂಥದ್ದು ಗೊತ್ತಿದೆ ನಿಮಗೆ. ಯಾವುದೇ ರೀತಿಯಾಗಿರ್ತಕ್ಕಂಥ ಅವ್ಯವಸ್ಥೆಗಳು ಆಗಲಾರದಂಥ ರೀತಿಯಲ್ಲಿ ಇಲಾಖೆ ಏನು ಮಾಡಿದೆ, ಭಾಳ ಅಚ್ಚುಕಟ್ಟಾಗಿರ್ತಕ್ಕಂಥ ರೀತಿಯಲ್ಲಿ ಸರಿ SSLC ಎಕ್ಸಾಮ್ಗಳು ನಡೆದು ಬಂದಿದೆ. ಹಾಗಾಗಿ ಎಲ್ಲ ವಿದ್ಯಾರ್ಥಿಗಳು ಸುಮ್ಮನೆ ಕಾಲಹರಣ ಮಾಡದೆ ನಿಮಗೆ ಸಿಕ್ಕಂಥ ಒಂದು ಅವಕಾಶ ಅಂತ ತಿಳ್ಕೋಬೇಕಿದ್ರೆ ಇದರಲ್ಲಿ ನೀವು ಒಂದು ಗುರಿಯನ್ನು ಹಾಕಿಕೊಳ್ಬೇಕು. ಪ್ರತಿದಿನ ನಾನು ಎಲ್ಲ ವಿಷಯಗಳನ್ನು ಯಾವ ರೀತಿ ಅಭ್ಯಾಸ ಮಾಡಬೇಕು, time table is very very important. ಇವತ್ತು ನಾವು ಪೇಪರ್ ಓದ್ತಾ ಇದ್ದೀವಿ, ಸೆಕೆಂಡ್ PUC result ಬಂದಿದೆ. ನೀವು ನೋಡ್ರಿ, ಅಲ್ಲೆಲ್ಲ ಬಾಲಕಿಯರದೇ ಮೇಲುಗೈ, ಹಳ್ಳಿಯ ವಿದ್ಯಾರ್ಥಿಗಳನ್ನೇ ಮೇಲುಗೈ ಅಂತ ಬರೆದಿದ್ದಾರೆ. ಹಾಗಾಗಿ ನೀವು ಒಂದು ವಿಷಯ ನೆನ್ಪಿಟ್ಕೊಳ್ರಿ, ಭಾಳ ಶ್ರಮಪಟ್ಟು ಓದಿದವರಿಗೆ ಖಂಡಿತವಾಗಿಯೂ ಇದಕ್ಕೆ ಫಲ ಸಿಕ್ಕೇ ಸಿಗ್ತದೆ ಅಂತಕ್ಕಂಥದ್ದು. ಅನ್ಯ ಮಾರ್ಗವನ್ನು ನೀವು ಅನುಸರಿಸಲಾರ್ದೇ ನೇರವಾಗಿರ್ತಕ್ಕಂಥ ಮಾರ್ಗದಲ್ಲಿಯೇ ನೀವು ಓದಿ ಉತ್ತೀರ್ಣರಾದಾಗ ನಿಮ್ಮ ಸಂತೃಪ್ತಿ ಜೀವನ ಇರಲಿಕ್ಕೆ ಸಾಧ್ಯ. ಆಮೇಲೆ ಗಂಗಾವತಿಯಲ್ಲೇ ಒಳ್ಳೊಳ್ಳೆ ಕಾಲೇಜುಗಳಾಗಿವೆ. ಇದಕ್ಕೆ ಯಾವುದೇ ಇಲ್ಲಿ ಈಗ ನೀವು ತೆಗೆದುಕೊಳ್ತಕ್ಕಂಥ ಕೋರ್ಸ್ ಏನಿದೆ, ಸಪೋಸ್ ಪ್ರೈವೇಟ್ನಲ್ಲಿ ಹೋಗಿದ್ರೆ 3,500ರಿಂದ 4,000 ರೂಪಾಯಿ ಇದೆ ಈ ಅವಧಿಗೆ. ಈ 20-40 ದಿನದ ಅವಧಿಗೆ 3,500ರಿಂದ 4,000 ರೂಪಾಯಿ ಮಿನಿಮಮ್ ನಾನು ಹೇಳಿದ್ದೆ, ಅದಕ್ಕಿಂತ ಜಾಸ್ತಿ ಇರ್ಬೋದು. ಹಾಗಾಗಿ ಇವತ್ತು ಶ್ರೀಮಠದಿಂದ ನಿಮಗೆ ಅತ್ಯಂತ ಉಚಿತವಾಗಿರ್ತಕ್ಕಂಥ ರೀತಿಯಲ್ಲಿ ನಿಮಗೆ ಕೋಚಿಂಗ್ ಕೊಡಿಸೋದ್ರ ಜೊತೆಗೆ ಮತ್ತೆ ಮಧ್ಯಾಹ್ನದ.
ನಿಜವಾಗಿ ಹೇಳಬೇಕಂದ್ರೆ ಎಲ್ಲೆಲ್ಲಿ ನಾವಿರಬೇಕು, ಒಳ್ಳೆಯವರಿಗೆ, ಒಳ್ಳೆಯ ಮನಸ್ಸಿರೋರಿಗೆ ಅಂಥ ಒಂದು ವೇದಿಕೆಯಲ್ಲಿ ಒಂದು ಎಲ್ಲರೂ ನಿಜವಾಗಿ ಅವರೆಲ್ಲ ಒಳ್ಳೆಯ ವಿಚಾರವಂತರು. ಹಾಗಿರೋದಕ್ಕೆ ಇಂಥ ಕಾರ್ಯಕ್ರಮಗಳು ನಡೀಲಿಕ್ಕೆ ಸಾಧ್ಯ. ಯಾಕಂದರೆ ಎಲ್ಲರೂ ದುಡ್ಡಿರೋರೇ ಇರಲ್ಲ ಈ ಜೀವನದಲ್ಲಿ, ನೆನ್ಪಿಟ್ಕೊಳ್ರಿ, ಎಲ್ಲರೂ ದುಡ್ಡಿರೋರು ಇರೋದಿಲ್ಲ. ಮತ್ತು ದುಡ್ಡು ಇಲ್ಲದವ್ರು ಏನು ಮಾಡಬೇಕು? ಅವ್ರಿಗೆ ಕಷ್ಟ ಆಗ್ತದಲ್ಲ, ವಿದ್ಯೆ ಬೇಡವಾ ಅವ್ರಿಗೆ? ಹೌದಾನೆ? ಸೊ ಹಾಗಾಗಿ ಬಡತನ ನಮ್ಗೆ ಇರ್ಬೋದು, ಆದರೆ ಕಲಿಯೋದಕ್ಕೆ ಯಾವುದೂ ಬಡತನ ಇರಲ್ಲ, ಹೌದಾ? ಹಾಗಾಗಿ ಇಂಥ ಉಚಿತ ಕಾರ್ಯಕ್ರಮವನ್ನು ಸುಮಾರು 16 ವರ್ಷ ಮುಗಿಸಿ ಇವತ್ತು 17 ವರ್ಷ ಮಾಡ್ತಾ ಇದ್ದಾರೆ ಅಂದರೆ ಅವ್ರ ಪೇಷನ್ಸಸ್ ಮೆಚ್ಚಬೇಕು. ಅವರಿಗೆ ಮನಸ್ಸಿದೆ, ಕಲಿಸ್ಬೇಕು ಮಕ್ಕಳಿಗೆ. ನಮ್ಮ ಭಾಗದ ಜನ ವಿದ್ಯಾರ್ಥಿಗಳು ಕೂಡ ಒಳ್ಳೆ ವಿದ್ಯಾವಂತರಾಗಬೇಕು, ಸುಸಂಸ್ಕೃತರಾಗಬೇಕು. ಈ ಮಠದಲ್ಲಿ ನೀವು ಕಲ್ತು ಅಂದರೆ ಎಲ್ಲ ವಿಚಾರಗಳು, ಕೆಟ್ಟ ವಿಚಾರಗಳೆಲ್ಲ ಹೊರಗೆ ಹೋಗ್ತವೆ. ಮೊದಲು ಅದನ್ನು ತಿಳ್ಕೊಬೇಕು. ಒಳ್ಳೆಯ ವಿಚಾರಗಳು ಬರ್ತವೆ. ಸೊ ಈ ಒಂದು ಸ್ಥಳ ಏನಿದೆಲ್ಲ ನಮ್ಮನ್ನು ಒಳ್ಳೆಯ ಸಂಸ್ಕಾರ ಬೆಳೆಸ್ತದೆ, ಜೊತೆಗೆ ವಿದ್ಯೆ ನಿಮಗೆ ಸಿಗ್ತಾ ಇದೆ. ಇಂಥ ಒಂದು ಕಾರ್ಯಕ್ರಮದಲ್ಲಿ ನೀವೆಲ್ಲರೂ ಭಾಗವಹಿಸಿದಾಗ ಆ ಭಗವಂತ ನಿಜವಾಗಿ ನಿಮ್ಗೆಲ್ಲರಿಗೂ ಒಳ್ಳೆಯದನ್ನು ಮಾಡೇ ಮಾಡ್ತಾನೆ. ಖಂಡಿತವಾಗಿ ಒಳ್ಳೆಯ ಮನಸ್ಸನ್ನು ಬದಲಿಸ್ಕೊಳ್ರಿ. ಓದೋ ಅಭ್ಯಾಸದಲ್ಲಿ ಯಾವುದೇ ಕಾರಣಕ್ಕೂ ಹಿಂಜರಿಬೇಡಿ, ಅದನ್ನು ಮಾತ್ರ ನೀವು ನೆನಪಿಟ್ಕೊಳ್ಳಿ. ಇಲ್ಲಿ ವೇದಿಕೆಯಲ್ಲಿ ಮಾತಾಡಿದಂಥ ಎಲ್ಲ ಹಿರಿಯರು ಸಾಕಷ್ಟು ನಿಮಗೆ ಮಾರ್ಗದರ್ಶನ ಮಾಡಿದ್ದಾರೆ. ನಾವು ಕೂಡ ಆ ಚನ್ನಬಸವ ನೆನಪಾಗ್ತದೆ.
ಮುಖ್ಯವಾಗಿ ಬರ್ತಕ್ಕಂಥ ವಿದ್ಯಾರ್ಥಿಗಳಿಗೆ, ವಿಶೇಷವಾಗಿ 10ನೇ ತರಗತಿ ಮತ್ತು PUC ಮಕ್ಕಳಿಗೆ ಪರೀಕ್ಷಾ ಅಂದ್ಕೊಳ್ಳೋ ಭಯ, ಹೌದಲ್ಲ? ಪರೀಕ್ಷಾ ಅಂದ್ಕೊಳ್ಳೋ ಭಯ. ಹಾಗಾಗಿ ಯೋಗ, ಪ್ರಾಣಾಯಾಮ, ಇನ್ನು ಅನೇಕ ಧ್ಯಾನ ಮತ್ತು ಮೌಲ್ಯ ಶಿಕ್ಷಣ, ಈ 4 ವಿಷಯಗಳನ್ನು ನಾನು ನಿಮಗೆ ಮನದಟ್ಟು ಮಾಡುವ ಹಾಗೆ ತಿಳಿಸ್ಕೊಡ್ಬೇಕಂತ ಆಸೆ ಇತ್ತು. ಈ ಬಾರಿ ಆಸೆ ಈಡೇರಿದೆ, ಅದು ನನ್ನ ಪುಣ್ಯ ಅಂತಕ್ಕಂಥ ಮಾತನ್ನು ಹೇಳುತ್ತಾ, ನಿಮಗೆ ಈಗಾಗಲೇ ಎಷ್ಟು ಜನ ಶಿಕ್ಷಕರು ಹೇಳ್ತಾ ಬರಬೇಕಾದಾಗ ಎಷ್ಟು ಜನಕ್ಕೆ ಭಯ ಬರ್ತಾ ಇದೆ? ಒಳಗಡೆ ಏನೋ ಒಂಥರ ಭಯ ಆಗ್ತಾ ಇದೆ ಅಲ್ಲ ಒಂದಿಷ್ಟು ಜನಕ್ಕೆ, ಏನಪ್ಪ 10ನೇ ಕ್ಲಾಸಿಗೆ ಬಂದ್ಬಿಟ್ಟು ಇಷ್ಟೆಲ್ಲ ಹೇಳ್ಕತ್ತಾರೆ ಹೆಂಗೆ ಅಂತೇಳಿ. ಹಾಗಾಗಿ ಏನು ಚಿಂತೆ ಮಾಡಬೇಡಿ. ಭಯವನ್ನು ನಿರ್ಭಯದಿಂದ ಹೇಗೆ ಪರೀಕ್ಷೆಯಲ್ಲಿ ಎದುರಿಸಬೇಕು, ಕಷ್ಟಪಟ್ಟು ಓದೋಕ್ಕಿಂತ ಇಷ್ಟಪಟ್ಟು ಯಾವ ರೀತಿ ಓದಬೇಕು, ಜೊತೆಗೆ ತಂದೆ ತಾಯಿಗಳಿಗೆ ಹಿರಿಯರಿಗೆ ಹೇಗೆ ಗೌರವ ನೀಡಬೇಕು, ಜೊತೆಗೆ ನೆನಪಿನ ಶಕ್ತಿ ಹೆಂಗೆ ಹೆಚ್ಚು ಮಾಡಿಕೊಳ್ಬೇಕು, ವಿಷಯವನ್ನು ಯಾವ ರೀತಿ ಮನನ ಮಾಡಿಕೊಂಡು ಅದನ್ನು ನೆನಪಿಟ್ಕೊಂಡು.
ಏನೈತಲ್ಲ ಏನಾದರೂ ವಿಷಯ ಕಾಣಲಿ ಅಂತಕ್ಕಂಥ ಒಂದು ದೊಡ್ಡ ಉದಾತ್ತ ಧ್ಯೇಯ ಏನಿದೆಯಲ್ಲ, ಅವರೆಲ್ಲರ ಟೀಮ್ ಇದ್ದದಕ್ಕೆ ಇದು ಸಾಧ್ಯ ಆಗಿದೆ. ನಾವು ದಾಸೋಹ ನಿಮಗೆ ಇರ್ಲಿಕ್ಕೂ ಕೂಡ ನಮ್ಮ ಮಠದ ದಾಸೋಹ ದಿನ ನಿರಂತರ ನಡೀತೈತಿ. ಆದರೆ ಆ ದಾಸೋಹಕ್ಕೆ ಅರ್ಥ ಕೊಟ್ಟವರು ಈ ಜನ. ಅದಕ್ಕೆ ಅವ್ರಿಗೆ ನಾನೇನೈತಲ್ಲ ತಾತ ಸಂಪೂರ್ಣವಾಗಿ ಅವ್ರಿಗೆ ಆಶೀರ್ವಾದ ಮಾಡಲಿ ಅಂತ ತಾತ ಏನೈತಲ್ಲ ನಾನು ಬೇಡ್ಕೊಳ್ತೇನೆ. ಅದೇ ರೀತಿ ನೀವೇನದಲ್ಲ, ನಿಮಗೆ ಬರೇ ಈ ಒಂದು ಕೋಚಿಂಗಿಗೆ ಬಂದೀರಿ ಅಂತ ರೂಪ ಐತೆ ಅಂತಂದ್ರೆ ಬರೋ ಕಾಲಕ್ಕೆ ಒಂದು ಏನಾದರೂ ಉದ್ದೇಶ ಇಟ್ಕೊಳ್ಳಿ. ಈಗ ನಾನು ನಿಮ್ಗೆ ಕೇಳ್ತೇನೆ, ಎಷ್ಟು ಮಂದಿ ಈ SLCಯಲ್ಲಿ ನಾನು 90ರ ಮೇಲೆ ತಗೋಬೇಕು ಅಂತಕ್ಕಂಥವ್ರು ಎಷ್ಟು ಮಂದಿ ಮನುಷ್ಯನಾಗ ಇಟ್ಕೊಂಡಿರಿ ಕೈ ಎತ್ತಿ. ಒಬ್ರು ನೋಡಿ ಒಬ್ರು ಕೈ ಎತ್ತಿದ್ರೆ ಉಪಯೋಗ ಇಲ್ಲ. ನೀವು ಮನುಷ್ಯನಾಗಿ ನಿಜವಾಗಿದೆಯಾ ನೋಡುವ, ನೀವು ಹಿಂಗೆ ಕೂತಿದ್ದೀರಿ ಹಿಡಿದು ಕೈ. ನಾನು ಈಗೇನದಲ್ಲ ಇವ್ರೆಲ್ಲರದ್ರಾಗೂ ನಾನು ಹೇಳಿನಿ ಈಗಾಗಲೇ, ಎಲ್ಲ ಲಿಸ್ಟ್ ಮಾಡ್ತಾರೆ, ನಿಮ್ಮೆಲ್ಲರ ಹೆಸರು ಮತ್ತು ಫೋನ್ ನಂಬರ್ ತಗೋತಾರೆ. ನನಗೆ ಸ್ವಲ್ಪ ಹೆದರಿಕೆ ಆಯ್ತು ಈಗ ಏನಂತಂದ್ರೆ, ನಾನೇನೋ ಅಲ್ಲೊಬ್ರು ಇಲ್ಲೊಬ್ರು ಕೈ ಎತ್ತಾರ, ಯಾರು 90% ಮ್ಯಾಲ ಬರ್ತಾರ ಮುಂದಿನ ಸಲ ಏನಂತಲ್ಲ ಅವರಿಗೆ ನಮ್ಮ ಇವ್ರ ಕಡೆ ಮಠದಿಂದಾಗಲಿ ನಾವು ಯಾರಾಗಲಿ ದಾನಿಗಳಿಂದಾಗಲಿ ತಲಾಕ್ 500-500 ರೂಪಾಯಿ ಪ್ರೋತ್ಸಾಹ ಬಹುಮಾನ ಕೊಡ್ಸೋಣ ಅಂತ ನಾವು ವಿಚಾರ ಮಾಡಕತ್ತಿದ್ದೆ. ಹೊಸ ಮಂದಿ ಕೈ ಎತ್ಬಿಟ್ರಿ ನೀವು, ಅಂಜಿಕೆ ಬಂತು. ಆದರೂ ಅಂಜೋದಿಲ್ಲ, 90ರ ಮೇಲೆ ತಗೊಂಡಂತಂದ್ರೆ ಖಂಡಿತವಾಗಿ ನಿಮ್ಗೆ 500 ರೂಪಾಯಿ ಬಹುಮಾನ ನಂತರ ಕೊಡಕ್ಕೆ ಪಾಸ್ ಆಗೋ ಗುರಿ SLC ಪಾಸಾದ್ರಾತೋ ಪಾಸಾದ್ರಾತೋ ಅನ್ನೋ ಮನೋಭಾವ ತೆಗೆದು ಬಿಡಿ. ಇವತ್ತು ರಿಸಲ್ಟ್ ಬಂದ ಕೂಡಲೇ ಮರುದಿನ ಪೇಪರ್ನಲ್ಲಿ ಏನೈತಲ್ಲ 96, 95 ನಮ್ಮ ಸ್ಕೂಲಿಂದ ಇಷ್ಟು ಬಂದರು ಅಂತ ಪೇಪರ್ನಾಗ ಫೋಟೋ ಬರ್ತಾರೆ ಅಲ್ಲ. ಅಂಥ ಫೋಟೋಗಳು ನಿಮ್ಮೂ ಕೂಡ ಅಲ್ಲಿ ಇರಬೇಕು ಅಂತಕ್ಕಂಥ ಬಯಕೆ ನಿಮ್ಮಲ್ಲಿ ಹುಟ್ಟಬೇಕು. ಇಂಗ್ಲೀಷ್ನಲ್ಲಿ ಒಂದು ಇದೆ, if you desire anything intensely, ಅಂದರೆ ನೀನು ಏನನ್ನಾದರೂ ಕೂಡ ಅತಿ ತೀಕ್ಷ್ಣವಾಗಿ ಬಯಸಿದರೆ, ತೀಕ್ಷ್ಣವಾಗಿ ಅಪೇಕ್ಷಿಸಿದರೆ, environment will arrange itself to complete it. ಅಂದರೆ ಈ ವಾತಾವರಣ ಅಥವಾ ದೇವರು, ದೈವ ಏನು ಮಾಡ್ತದೆ ಅಂದರೆ, ನೀವು ಏನಾದರೂ ಅತಿ ತೀಕ್ಷ್ಣವಾಗಿ ಅದನ್ನು ಬಯಸಿದರೆ ಅದನ್ನು ಪೂರೈಸಲಿಕ್ಕೆ ಏನು ಬೇಕೋ ಅದು ಮಾಡ್ತದೆ. ಯಾರು? ದೈವ ಮಾಡ್ತದೆ. ನೀವು ಸಣ್ಣ ಉದಾಹರಣೆ ಕೊಡ್ತೀನಿ ನಾನು, ಭಾಳ ದೊಡ್ಡ ಉದಾಹರಣೆ. ಈಗ ಎಲ್ಲೋ ಮನ್ಯಾಗ ಎತ್ತರದ ಮೇಲೆ ಏನೋ ಒಂದು ಇಟ್ಟಿರ್ತೀರಿ, ಕೈ ಚಾಚ್ತೀರಿ ಚಾಚ್ತೀರಿ, ನಿಲ್ತದಿ. ಏನು ಮಾಡ್ತೀರಿ ಅವಾಗ? ಸುತ್ತಲೂ ಕಣ್ಣಾಡಿಸ್ತೀರಿ, ಏನಾದ್ರು ಸ್ಟೂಲ್ ಐತೇನೋ, ಇಲ್ಲ ಅಂತಂದ್ರೆ ಕಚ್ಚಡಿಕೆ ಐತೇನೋ, ಏನೋ ಒಂದು ತರ್ತೀರಿ. ಅದನ್ನ ತಂದು ಅದನ್ನ ಇದನ್ನ ಮಾಡ್ತೀರಿ. ಆಮೇಲೆ ಅದಕ್ಕೆ ನಮ್ಮ ಸ್ಕೂಲ್ನಾಗ ನಾ ಯಾವಾಗಲೂ ಈ ಉದಾಹರಣೆಗೂ ಕೊಡ್ತೀನಿ. ಈಗ ನೀವು ಪರ್ಟಿಕ್ಯುಲರ್ಲಿ ಹೆಣ್ಣು ಹುಡುಗರಿಗೆ ಇವತ್ತು ದಿನ ಈಗೇನು ಬಟ್ಟೆ ಹಾಕೊಂಡು ಬಂದಿರಲ್ಲ, ಇಷ್ಟೇ ನೀಟಾಗಿ ಡ್ರೆಸ್ಸು ದಿನ ಮನೆಗೆ ಇರೋ ಕಾಲಕ್ಕೆ ಇರೋದಲ್ಲ, ಹೌದಲ್ಲ? ಇಲ್ಲಿ ಬರ್ಬೇಕಾಯ್ತಂದ್ರೆ ನೀವು ನಿನ್ನೆನೇ ನೀವು ನಿಮ್ಮ ಫ್ರೆಂಡ್ಸಿನ ಕೂಡ ಮಾತಾಡಿರ್ತೀರಿ, ನೀನು ಯಾವ್ದು ಹಾಕ್ತಿ, ಪಿಂಕ್ ಹಾಕ್ತೀಯೋ ರೆಡ್ ಹಾಕ್ತೀಯೋ, ನಾನು ಅದನ್ನ ಹಾಕ್ತೀನಿ, ನೀನು ಇದನ್ನ ಹಾಕ್ತೀನಿ ಅಂತೆಲ್ಲ ಮಾತಾಡ್ಕೊಂಡು ಅದ್ರ ಪ್ರಕಾರ ನಿಮ್ಮ ಫ್ರೆಂಡ್ಸ್ ಎಲ್ಲ ಒಂದು ಕೋಆಪರೇಟ್ ಮಾಡ್ಕೊಂಡು ಏನೈತೆ ಇವತ್ತು ಒಂದು ಅರ್ಧ ತಾಸು ತಾಸು ಅದಕ್ಕಂತಾನೆ ಟೈಮ್ ಕೊಟ್ಟು ನಿನ್ನೆ ಕಂಡಿರ್ತೀರಿ ನಿಮ್ಮ ಅಣ್ಣಗಳು ಮನೆಗಿರೋರು ನನಗೆ ಅದನ್ನು ತಂದು ಕೊಡು, ನನಗೆ ಇದನ್ನು ತಂದು ಕೊಡು, ಅದಕ್ಕೆ ಮ್ಯಾಚಿಂಗ್ ಬೇಕಂತ ಇಷ್ಟೆಲ್ಲ ಮಾಡಿ ನೀವು ಬಂದದ್ದಕ್ಕೆ ಇವತ್ತೆಲ್ಲರೂ ಕೂಡ ನೀವು ಚಂದಾಗಿ ಏನೈತಲ್ಲ ನೋಡೋರಿಗೆ ಚಂದ ಕಾಣಿಸ್ತದೆ, ನಿಮ್ಮ ಪರ್ಸನಾಲಿಟಿ ಅಟ್ರಾಕ್ಟಿವ್ ಅನಿಸ್ತದೆ. ಒಂದು ಸಣ್ಣ ಪರ್ಸನಾಲಿಟಿ ಅಟ್ರಾಕ್ಟಿವ್ ಮಾಡಬೇಕಾದ್ರೂ ಕೂಡ ಅದಕ್ಕೇನು ಬೇಕು? ಪ್ರಯತ್ನ ಬೇಕು, ತಯಾರಿ ಬೇಕು. ಅಂತ ತಯಾರಿಯನ್ನ ಇಡೀ ಜೀವನದ ಆಕರ್ಷಕವಾಗಿ ಮಾಡಬೇಕಾದಂಥ, ಜೀವನವನ್ನೇ ರೂಪಿಸ್ಕೊಳ್ಬೇಕಾದಂಥದ್ದಕ್ಕೆ ಎಷ್ಟು ಒಂದು ಪ್ರಯತ್ನ ಬೇಕು ಅನ್ನೋದನ್ನು ನೀವು ನೆನಪಿಟ್ಕೊಳ್ರಿ. ಎಲ್ಲ ರಿಸಲ್ಟ್ನಲ್ಲಿ ಕೂಡ ಇವತ್ತು ಪೇಪರ್ನಲ್ಲಿ ಬಂದಾವ, ನಾನು ನಿಮಗೆ ಇದನ್ನ ಹೇಳಕತ್ತೀನಿ. ಎಲ್ಲದರಲ್ಲೂ ಹೆಣ್ಣುಡ್ರ ಕೈನೇ ಮುಂದೈತೆ, ಎಲ್ಲದರಲ್ಲೂ ಹೆಣ್ಣುಡ್ರ ಪರ್ಸೆಂಟೇಜ್ ಅವ್ರು ಪಾಸ್ ಆಗಿರ್ತಾರೆ, ಅವರೇ ಮುಂದದಾರೆ. ದಿನ ಇಲ್ಲಿ ಹೊರಗೆ ಹೋಗೋ ಕಾಲಕ್ಕೆ, ಎಲ್ಲಾರು ಹೋದಾಗ ಬಾಜಾರ್ದಾಗ ಹೋಗೋ ಕಾಲಕ್ಕೆ ನೀವು ಹಿಂದಿರ್ತೀರಿ, ಅದು ಓಕೆ. ಆದರೆ ಪರೀಕ್ಷೆಯಲ್ಲಿ ಆದ್ರೂ ನೀವು ಮುಂದಾಗೋದು ಪ್ರಯತ್ನ ಮಾಡಿ. ಕೊನೆವರೆಗೂ ಹಿಂದುಳಿಯೋದು ಬೇಡ. ಹೆಣ್ಣು ಹುಡುಗರು ಸ್ವಲ್ಪ ಕಾನ್ಸಂಟ್ರೇಟ್ ಮಾಡ್ರಿ, ಗುರಿ ಇಟ್ಕೊಳ್ರಿ, ನಾ ಏನಾಗಬೇಕು ಅಂತೇಳಿ. ನೀವು ಈಗ SLCಯಲ್ಲಿ ಏನು ಗುರಿ ಇಟ್ಕೊಂಡ್ರು ಕೂಡ ನಡೀತೈತೆ. PUCಗೆ ಹೋದ ನಂತರ ಆಗಲಿ ಮತ್ತೆ ಆರ್ಟ್ಸು, ಕಾಮರ್ಸು, ಸೈನ್ಸ್ ಅಂತ ಬರ್ತಾವೆ, ಅವಾಗ ಲಿಮಿಟ್ ಇರ್ತೈತೆ ಅದಕ್ಕೆ ನೀವು ಗುರಿ. ಈಗಂದ್ರೆ ನಿಮ್ಗೆ ಸ್ಕೈ is the limit, ಏನಾದರೂ ಆಗ್ಬೋದು. ನಾನು ಡಾಕ್ಟರ್ ಆಗ್ಬೋದು ಅನ್ಬೋದು, ಇಂಜಿನಿಯರ್ ಆಗ್ಬೋದು ಅನ್ಬೋದು, ಸೈಂಟಿಸ್ಟ್ ಆಗ್ತೀನಿ ಅಂತ ಅನ್ಬೋದು, ಬೇಕಾದಾಗ್ಲಿಕ್ಕೆ ನಿಮ್ಗೆ ಅವಕಾಶ ಐತೆ, ಬಯಸ್ಲಿಕ್ಕೆ ಅವಕಾಶ ಐತೆ. ಅದಕ್ಕೆ ಬೇಕಾದಂಥ ತಯಾರಿ ಮಾತ್ರ ನೀವು ಮಾಡ್ಕೋಬೇಕಾಗ್ತದೆ.
ಅದಕ್ಕೆ ಇಲ್ಲಿ ಏನದಲ್ಲ, ಈ ಮುಂದಿನ ಸಲ ಈ ಸಲ ನಾ ಚಂದ ಉತ್ಸಾಹಿಸಿ ಮಾಡ್ತೀನಿ. ಮುಂದಿನ ಸಲ ಏನಂದ್ರೆ ಈ ಹುಡುಗರಿಗೆ ನಮ್ಮಲ್ಲಿ ಪ್ರವೇಶ ಪಡಿಬೇಕಂತಂದ್ರೆ 100-200 ರೂಪಾಯಿನ ನಾನು ಇದನ್ನ ಇಡ್ತೀನಿ, ಏನು ಫೀಸ್ ಇಡಬೇಕು ಮಾಡಿ. ಫೀಸ್ ಅಂದ್ರೆ ಏನು ಯಾಕಂತಂದ್ರೆ ಭಾಳ ಕೆಲವ್ರು ಏನು ಮಾಡ್ತಾರೆ ಅಂದ್ರೆ ನಡುಕ ಚಕ್ಕರ್ ಹೊಡೆದು ಬಿಡ್ತಾರೆ, 4 ದಿನ ಬರೋದು. ನಾವೇನು ಮಾಡ್ತೀವಿ, 200 ರೂಪಾಯಿ ಡಿಪಾಸಿಟ್ ಮಾಡಬೇಕು. ನೀವೆಲ್ಲ ಅಟೆಂಡೆನ್ಸ್ ತಿಂಗಳಿಗೆ ಒಂದಿನ 2 ದಿನ ಮಿಸ್ ಆತಂದ್ರೆ ಓಕೆ, 2 ತಿಂಗಳಲ್ಲಿ ಅಂತಲ್ಲ 5-6 ದಿನಕ್ಕಿಂತ ಹೆಚ್ಚು ಮಿಸ್ ಆಗ್ಲಾರ್ದಂಗೆ ಯಾರು ಅಟೆಂಡ್ ಮಾಡಿರ್ತಾರೋ ಅವ್ರಿಗೆ ಅವ್ರದ್ದು ಅಮೌಂಟ್ ಮತ್ತೆ ರಿಫಂಡ್ ಕೊಟ್ಬಿಡ್ತಾರೆ. ಹುಡುಗರಿಗೆ ಸ್ವಲ್ಪ ಅದು ಸೀರಿಯಸ್ನೆಸ್, ಪಾಲಕರಿಗೂ ಕೂಡ ಸ್ವಲ್ಪ ಅದ್ರ ಬಗ್ಗೆ ಇದಿರ್ತದೆ. ಆ ದುಡ್ಡು ಏನಂತಲ್ಲ ನಿಮ್ಗೆ ಏನಂತಲ್ಲ ಎಲ್ಲ ಸೇರಿ ಚಲೋ ಅಟೆಂಡೆನ್ಸ್ ತೊಗೊಂಡ್ರಿ ಅಂದ್ರೆ ನಿಮ್ಮ ಅಮೌಂಟ್ ನಿಮ್ಗೆ ಏನಂತಲ್ಲ ವಾಪಸ್ ಕೊಟ್ಟು ತೊಗೊಂಡು ಹೋಗ್ಲಿಕ್ಕೆ ಸಾಧ್ಯ. ಅದಕ್ಕೆ ಈ ಎಲ್ಲ ಒಂದು ದೃಷ್ಟಿಯಿಂದ ಈ ನಾನು ಮತ್ತೊಮ್ಮೆ ಏನಂತಲ್ಲ ನಿಮಗೆ ಸೀರಿಯಸ್ ಆಗ್ರಿ, ಗುರಿ ಇಟ್ಕೊಳ್ರಿ. ಬರೀ ಈಸಿಲಿ ಕೈ ಅಂತಂಗಲ್ಲ, 90% ಮಾಡ್ಬೇಕಾದ್ರೆ ಎಷ್ಟು ಓದಿ 90% ಆದಂತ ನಿಮ್ಮ ಸಹಪಾಠಿಗಳು ಕೇಳ್ರಿ, ನಿಮ್ಮ ಸೀನಿಯರ್ಸನ್ನ ಎಷ್ಟು ತಾಸು ಓದ್ತಿದ್ದಿ ದಿನಕ್ಕೆ, ಏನೇನು ಮಾಡ್ತಿದ್ದೆ ಅಂತ ಕೇಳ್ಕೊಂಡು ಅದ್ರ ಪ್ರಕಾರ ನಿಮ್ಮ ಟೈಮ್ ಟೇಬಲ್ಗಳನ್ನ ಮಾಡ್ಕೊಳ್ಳಿ. ನಿಮ್ಗೆ ಏನೇ ವಿಷಯದ ಬಗ್ಗೆ ಸಂಶಯ ಇದ್ರೂ ಕೂಡ ಹಂಚ್ಕೋಬೇಡ್ರಿ ಕೇಳಲಿಕ್ಕೆ. ಸರ್ಗಳಿದ್ದಾರೆ, ಅವ್ರ ಹತ್ರ ಕೇಳ್ರಿ, ಅವ್ರು ನಿಮ್ಗೆ ಏನು ಬೇಕಾದದ್ದೆಲ್ಲ ಏನಂತೆಲ್ಲ ತಿಳಿಸ್ಕೊಡ್ತಾರೆ. ಅದನ್ನೆಲ್ಲ ಉಪಯೋಗ ತಗೊಳ್ರಿ. Understand everything. ಯಾಕಂದ್ರೆ ಒಂದ್ಸಲ ಬಾಯಿ ಹಾರ್ಟ್ ಮಾಡೋದು ಬೇಕಾಗಿಲ್ಲ, ತಿಳ್ಕೊಂಡ್ರಿ ಅಂತಂದ್ರೆ it is saved in the brain. ಒಂದ್ಸಲ ತಿಳ್ಕೊಂಡ್ಬಿಟ್ರೆ ಅದು ಮನುಷ್ಯನಲ್ಲಿ ಸೇವ್ ಆಗ್ತೈತೆ. ಅವಾಗ ಆ ಪ್ರಶ್ನೆಗಳು ಆ ಎಕ್ಸಾಮಿನೇಷನ್ದಲ್ಲಿ ಯಾವ ಟೈಪ್ ಟ್ವಿಸ್ಟ್ ಮಾಡಿ ಪ್ರಶ್ನೆ ಬಂದರೂ ಕೂಡ ನೀವೇನಂತಲ್ಲ ಆನ್ಸರ್ ಮಾಡ್ತಕ್ಕಂಥ ಶಕ್ತಿ ನಿಮಗೆ ಬಂದಿರ್ತೈತೆ. ಯಾಕಂದ್ರೆ ಆ ವಿಷಯ ತಿಳ್ಕೊಂಡಿರ್ತೀರಿ ಮೊದಲು ಅಲ್ಲ. ಅದಕ್ಕೆ ಈ ಥರದ ಒಂದು ಎಲ್ಲ ತಯಾರಿಯನ್ನು ಮಾಡಿ ನೀವು ಜೀವನದಲ್ಲಿ ಅಂತೆಲ್ಲ ಉತ್ತಮ ಅವಕಾಶ ಏನಂತೆಲ್ಲ ಬಳಸಿಕೊಡ್ರಿ ಅಂತ ಹೇಳ್ತಾ ನಿಮಗೆಲ್ಲರಿಗೂ ಕೂಡ ತಾತ ನಿಮ್ಮ ಸಂಕಲ್ಪ ಈಡೇರಿಸಲಿಕ್ಕೆ ಏನಂತೆಲ್ಲ ನಿಮ್ಗೆಲ್ಲರಿಗೂ ಆಶೀರ್ವಾದ ಮಾಡಲಿ ಅಂತ ಹೇಳ್ತಾ.
ಬಂದ್ಬಿಡ್ರಿ, ಇಲ್ಲಿ ಬಂದ್ಬಿಡ್ರಿ ಲೈನ್. ಹಾಂ, ಅಲ್ಲಿ ಬಂದ್ಬಿಡ್ರಿ, ಬರೀ ಫಾಸ್ಟ್ ಆಗಿ ನೀವು ಹೋಗ್ಬಿಡ್ರಿ, ಆ ಕಡೆ ಹೋಗ್ಬಿಡ್ರಿ. ಹಾಂ, ಪೆನ್ ತಗೊಂಡ್ರೆ ಆ ಕಡೆ ಹೋಗ್ಬಿಡ್ರಿ. ರೈಟ್, ಅಲ್ಲಿ ಇಸ್ಕೊಳ್ರಿ. ಹಾಂ, ಯಾರ್ಯಾರು ಕೊಡ್ದವ್ರ ಕಡೆ ಇಸ್ಕೊಂಬಿಡ್ರಿ, ಒಂದೇ ಇಸ್ಕೊಂಡ್ರೆ ಅಷ್ಟೇ. ಬರ್ರಿ, ಈ ಕಡೆ ಬರ್ಬೇಡಿ ಹಂಗೆ ಎಲ್ಲ.
ಎಲ್ಲ ಗಂಗಾವತಿ ನಾಗರಿಕರಿಗೆ ನಮಸ್ಕಾರಗಳು. ಇವತ್ತು ಗಂಗಾವತಿ ನಗರದ ಶ್ರೀಮಠದಲ್ಲಿ 17 ವರ್ಷದಿಂದ ಸತತ ಇವತ್ತು ಒಂದು 10ನೇ ಕ್ಲಾಸ್ ಓದ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಕೋಚಿಂಗ್ ಕೊಡ್ತಕ್ಕಂಥ ಒಂದು ವಿಷಯ ಏನಿದೆ ಅದು ಭಾಳ ಸಂತೋಷದ ವಿಷಯ ಆಗಿದೆ. ನಾವು ಶಿಕ್ಷಣ ಓದಬೇಕಾದ್ರೆ ಇಷ್ಟೆಲ್ಲ ವ್ಯವಸ್ಥೆ ಇದ್ದಿಲ್ಲ. ಇವತ್ತು ನಮ್ಮ ಗಂಗಾವತಿ ನಗರದ ಶ್ರೀಮಠದಲ್ಲಿ ಶಿಕ್ಷಣ ಜೊತೆಗೆ ಊಟ ಕೊಡ್ತಕ್ಕಂಥದ್ದು ಮತ್ತು ಬೆಳಗ್ಗೆ 9ರಿಂದ 1:30 ತನಕ ಕೋಚಿಂಗು ಒಳ್ಳೆ ಅದ್ಭುತವಾಗಿದೆ. ನಾವು ಕಣ್ಣಾರೆ ನೋಡಿರ್ತಕ್ಕಂಥದ್ದು ಮತ್ತು ಬಡ ಬಡ ಮಕ್ಕಳಿಗೆ ಇದು ಒಂದು ಒಳ್ಳೆಯದಂತ ನಮ್ಮ ಭಾವನೆ ಇದೇ. ಇನ್ನೂ ಉಳಿದ ಬಡವರು ಯಾರಾದರೂ ಇದ್ದರೆ ಇಲ್ಲಿ ಕೋಚಿಂಗ್ ಬಿಟ್ಟರೆ ಭಾಳ ಚಲೋ, ಒಳ್ಳೆ ಕೋಚಿಂಗ್ ಕೊಡ್ತಾರೆ ಅಂತ ಹೇಳ್ತಾ ಹೇಳ್ತಾ ನಾನು ಎರಡು ಮಾತನ್ನು ಮುಗಿಸುತ್ತೇನೆ.